ಸರ್ಕಾರದಿಂದ ಎಲ್ಲ MLAಗಳು,
ರಾಜಭವನ ಚಲೋ.
31 ಪ್ರತಿಭಟನೆ.
MLCಗಳು,
ಈಗ ನಾವು ರಾಜ್ಯಪಾಲರ ನಡೆಯ ಬಗ್ಗೆ ನಾವು ಒಂದಷ್ಟು ಚರ್ಚೆ ಮಾಡಿ ತೀರ್ಮಾನಗಳನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಮಾನ್ಯ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಈಗ ನಾವು ಪ್ರೊಟೆಸ್ಟ್ಗಳು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ವತಿಯಿಂದ ಪ್ರೊಟೆಸ್ಟ್ಗಳನ್ನು ಮಾಡ್ತಾರೆ. ಅದು ಆದಮೇಲೆ ಅಥವಾ ಸೈಮಲ್ಟೇನಿಯಸ್ ಆಗಿ ಶಾಸಕರೆಲ್ಲರೂ ಕೂಡ ರಾಜ್ಯಪಾಲರಿಗೆ ಮನವಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಶಾಸಕರು ಅಂದರೆ MLAಗಳು, MLCಗಳು ಮತ್ತು ನಮ್ಮ ಸಂಸತ್ ಸದಸ್ಯರು ಅವರೆಲ್ಲ ಸೇರಿಕೊಂಡು ಅವರಿಗೆ ಮೆಮೊರ್ಯಾಂಡಮ್ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಆದಮೇಲೆ ಅಷ್ಟರೊಳಗಡೆ ಕೋರ್ಟ್ನಲ್ಲಿ ಏನೆಲ್ಲ ತೀರ್ಮಾನಗಳು ಬರ್ತವೆ ಅದನ್ನು ನೋಡಿ ಆನಂತರ ನಾವು ರಾಷ್ಟ್ರಪತಿಯವರಿಗೆ MLAಗಳೆಲ್ಲ ಹೋಗಿ ರಾಷ್ಟ್ರಪತಿಯವರನ್ನು ಕಾಣಬೇಕು ಅನ್ನೋ ಒಂದು ಟೆಂಟೇಟಿವ್ ಆಗಿ ನಾವು ಇದನ್ನೆಲ್ಲ ಚರ್ಚೆ ಮಾಡಿಕೊಂಡಿದ್ದೇವೆ. ಅದರಿಂದ 31ನೇ ತಾರೀಕು ಏನು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಾವು ರಾಜ್ಯಪಾಲರನ್ನ ನೋಡೋದಕ್ಕೆ ರಾಜಭವನ ಚಲೋ ಮಾಡ್ತೀವಿ ಅಂತೇಳಿ ಅದನ್ನು ಮಾಡ್ತೀವಿ.
ಈಗ ನಿಮ್ಮ ಮಂತ್ರಿಮಂಡಲದ ನಿರ್ಣಯ ಕೂಡ ಅವರು ಪಾಲಿಸ್ತಿಲ್ಲ, ತಲೆನ ಕೆಡಿಸ್ಕೊಂಡಿಲ್ಲ. ಈಗ ನಿಮ್ಮ ಹೋರಾಟ ಮನವಿಗೆಲ್ಲ ಮಣಿತಾರೆ ಅಂತ ಅನಿಸ್ತದ?
ಎಲ್ಲ ಮಣಿತಾರೆ ಇಲ್ವಾ, ನಾವು ಹಂತ ಹಂತವಾಗಿ ಮಾಡಬೇಕಲ್ಲ. ಈಗ ನಾಳೆ ನಮ್ಮನ್ನು ಹೇಳ್ಬೋದು, ಹೌದು ನೀವೆಲ್ಲ ಶಾಸಕರೆಲ್ಲ ಬಂದು ನಮ್ಗೆ ಹೇಳಿದರೆ ನಾವು ಕೇಳ್ತಿದ್ದೋ ಅಂದ್ಬಿಡ್ಬೋದು. ಅದು ಕೂಡ ಒಂದು ಎಕ್ಸಾಸ್ಟ್ ಮಾಡೋಣ, ಆ ಒಂದು ಅವಕಾಶನೂ ಕೂಡ ನಾವು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚಿಂತನೆಯನ್ನ ಹೋರಾಟಕ್ಕೆ ಚಿಂತನೆಯನ್ನ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಹೇಳ್ತಾರೆ ಸರ್. ಅಂದ್ರೆ ರಾಷ್ಟ್ರವ್ಯಾಪಿ
ಇಲ್ಲ, ಅವರು ಹೋರಾಟ ಮಾಡೋದಕ್ಕೆ ರಾಷ್ಟ್ರಮಟ್ಟದಲ್ಲಿ ಮಾಡೋದಾದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಮಾಡಬೇಕಲ್ವ. ನಾವು ಕೂಡ ನಮ್ಮ ಪಕ್ಷದಲ್ಲಿ ಇಂಡಿಪೆಂಡೆಂಟಾಗಿ ಮಾಡ್ತೀವ ಅಥವಾ ನಮ್ಮ ಇಂಡಿಯಾ ಅಲಯನ್ಸ್ನ ಸೇರಿಸ್ಕೊಂಡು ಮಾಡ್ತೀವ, ಅದನ್ನು ನಮ್ಮ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಒಂದು ವೇಳೆ BJPಯವರು ರಾಷ್ಟ್ರಮಟ್ಟಕ್ಕೆ ಇದನ್ನು ತೆಗೆದುಕೊಂಡು ಹೋದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಹೋರಾಟ ಮಾಡ್ತೀವಿ.
ಸರ್, ರಾಜ್ಯಪಾಲರಿಗೆ ಪ್ರಿಯಾಂಕ್ ಖರ್ಗೆ ಅಂದ್ರೆ ಖರ್ಗೆ ಕುಟುಂಬದ ವಿರುದ್ಧ ದೂರು ದಾಖಲಾಗಿದೆ. KDB ಅಕ್ರಮವಾಗಿ ಭೂಮಿ ಪಡೆದಿದ್ದಾರೆ ಅಂತ ಒಬ್ಬರಾದ್ಮೇಲೆ ಒಬ್ಬರು ಸಚಿವರ ಮೇಲೆ ದೂರು ದಾಖಲಾಗ್ತಾ ಇದೆ ರಾಜ್ಯಪಾಲ.
ಅದನ್ನು ಎಕ್ಸಾಮಿನ್ ಮಾಡಲಿ, ರಾಜ್ಯಪಾಲರು ಪರಿಶೀಲನೆ ಮಾಡಲಿ. ಅವರು ಕಾನೂನಿಗೆ ಬಾಹಿರವಾಗಿ ಕೆಲಸ ನಡೆದಿದೆ, ಆ ರೀತಿ ಆಗಿದೆ ಅಂತಂದರೆ ಅದು ಏನು ಕ್ರಮ ತಗೋಬೇಕೋ ತಗೊಳ್ಳಿ ಅವರು. Is free to do it.
ಪ್ರಭಾವ ಬಳಸಿ ತಗೊಂಡಿದ್ದಾರೆ ಅಂತ.
ಈಗ ಅಲ್ಲ, ಪ್ರಭಾವ ಏನು ಬೆಳೆಸಿ ಅವರು ಅಪ್ಲಿಕೇಶನ್ ಹಾಕಿ ನಾನು ಇಂಥ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಯಾರು ಬೇಕಾದ ನೀವು ಕೂಡ ಒಂದು ಕಂಪನಿ ಮಾಡಿ, ನೀವು ಕೂಡ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡಿ, ನಿಮ್ಮ ಹತ್ರನೂ ಹಣ, ನನ್ನ ಹತ್ರ ಹಣ ಇದೆ, ನಾನು ಬ್ಯಾಂಕಲ್ಲಿ ಲೋನ್ ತಗೊಂತೀನಿ, ನನ್ನ ಹತ್ರ ಒಂದು 20% ಹಣ ಇದೆ ಅಥವಾ ಏನೋ ಅವ್ರ ಕಂಡೀಷನ್ಸ್ ಏನಿದೆಯಲ್ಲ ಆ ರೀತಿ ಹಾಕಿದರೆ ನಿಮಗೂ ಕೊಡ್ತಾರೆ.
ಆದ್ರೆ ಕಡಿಮೆ ಬೆಲೆಗೆ ಕೊಟ್ಟಿದ್ದಾರೆ ಅಂತ.
ಅರ್ಜಿ ಹಾಕೋದಕ್ಕೂ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಯಾರು
ಕಡಿಮೆ ಬೆಲೆ ಕೊಡೋಕೆ ಅಲ್ಲಿ ಏನು ಬೆಲೆ, ಅಲ್ಲಿ ಬೆಲೆ ಏನು ನಿಗದಿ ಆಗಿರುತ್ತೆ ಆ ಬೆಲೆಗೆ ಕೊಡಬೇಕು, ಕಡಿಮೆ ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ಈಗ ಜನಸಾಮಾನ್ಯ ಅರ್ಜಿ ಹಾಕೋದಕ್ಕೂ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಇದಕ್ಕೂ
ಕಾಂಗ್ರೆಸ್ ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀವಿ ಅಂತ ಬಂದಿರೋದು, ಒಂದಾದ್ಮೇಲೆ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ ಸಚಿವರುಗಳ ಮೇಲೆ.
ಆರೋಪಗಳು ಬರ್ತಾ ಇರುತ್ತೆ ಅಂದರೆ ಯಾವ ಸರ್ಕಾರದಲ್ಲಿ ಆರೋಪ ಇಲ್ಲ ಹೇಳಿಯಪ್ಪ? ಈಗ ಯಾವುದೇ ರಾಜ್ಯದಲ್ಲಿರ್ತಕ್ಕಂಥ BJPಯವ್ರ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿ ಕೂಡ ಭ್ರಷ್ಟಾಚಾರದ ಆರೋಪಗಳಿಲ್ವಾ? ಕೇಂದ್ರ ಸರ್ಕಾರದ ಮೇಲೆ ಆಡಳಿತದ ಅವ್ರ ಮೇಲೆ ಇಲ್ವಾ? ಆರೋಪಗಳು ಬರ್ತಾ ಇರ್ತವೆ. ಆದರೆ ಆರೋಪ ನಿರಾಧಾರ ಆಗಿರ್ತಕ್ಕಂಥ ಆರೋಪಗಳು ಬಂದಾಗ ಅದನ್ನು ನಾವು ಪ್ರೂವ್ ಮಾಡಲೇಬೇಕಲ್ಲ. ನಿರಾಧಾರ ಇದು ಅಂತೇಳಿ ನಾವು ಪ್ರೂವ್ ಮಾಡಬೇಕು, ಅದನ್ನು ಮಾಡ್ತೀವಿ. ಆ ಪ್ರಾಸೆಸ್ನಲ್ಲಿದ್ದೀವಿ ನಾವು.
ಸರ್, ಈಗ ಆ ಜಾಗಕ್ಕೆ 6 ಜನ ಅರ್ಜಿ ಹಾಕಿದ್ರು ಸರ್. ಈಗ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಾಗ ಬೇರೆಯವ್ರಿಗೆ ಹೆಂಗ್ ಕೊಡ್ತಾರೆ ಸರ್? ಆ ಇನ್ಫ್ಲೂಯೆನ್ಸ್ ಇರುತ್ತೆ ಅನ್ನೋದು ಈಗ.
ಅಲ್ಲ, ಅದನ್ನ ಪರಿಶೀಲನೆ ಮಾಡಲಿ, If there is any influence ಅದನ್ನು ಅವರು ಪರಿಶೀಲನೆ ಮಾಡಿ ಯಾವ ರೀತಿ ಕಾನೂನು ವಯೋಲೇಟ್ ಮಾಡಿದ್ದಾರೆ ಅನ್ನೋದನ್ನು ಅವರು ನಿರ್ಧಾರ ಮಾಡಲಿ ರಾಜ್ಯಪಾಲರು.
11 ಬಿಲ್ಗಳ ಬಗ್ಗೆ ಈಗ ಸುಪ್ರೀಂ ಕೋರ್ಟ್ ಹೋಗ್ತಾ ಇದೆ, ವಾಪಸ್ ಕಳ್ಸಿ.
ಅಲ್ಲ, ನೋಡೋಣ, ಅದು ಲೀಗಲ್ ಟೀಮು ಎಕ್ಸಾಮಿನ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಏನು ಕ್ಲಾರಿಫಿಕೇಷನ್ಸ್ ಕೇಳಿದ್ದಾರೆ ಆ ಕ್ಲಾರಿಫಿಕೇಷನ್ನ ಫಸ್ಟು ಕ್ಲಾರಿಫೈ ಮಾಡಿ ವಾಪಸ್ ಕಳಿಸ್ಕೊಟ್ಟು ನೋಡ್ತೇವೆ. ಅದು ಅವ್ರಿಗೆ ಸಮಾಧಾನ ಆಗಲಿಲ್ಲ ಮತ್ತೆ ಅಂತ ಹೇಳಿದರೆ ಅದನ್ನು ಕೂಡ ರಾಷ್ಟ್ರಪತಿಗಳ ಹತ್ರನೇ ಹೋಗ್ಬೇಕಾಗುತ್ತೆ.